ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗ್ತಾ ಇದೆ. ಸೊ ಎಸ್ ಹೌದು, ನಮ್ಮ ಒಂದು ಊರಿನ ಒಂದು ಸ್ಪೆಷಲ್ ವಿಡಿಯೋ ಅಂತ ಅಂದರೆ ತಪ್ಪಾಗಲ್ಲ. ಸೊ ಎಸ್ ಹೌದು, ಊರಿನಲ್ಲಿ ಹರಿಸೇವೆ ಅಂತ ಒಂದು ಈ ಒಂದು ಸಮ್ಮರ್ ಸೀಸನ್ನಲ್ಲಿ ಮಾಡುವಂತಹ ಒಂದು ಪೂಜೆ, 2 ವರ್ಷಕ್ಕೊಂದ್ಸಲಿ ಮಾಡುವಂತಹ ಪೂಜೆ. ಈ 2 ವರ್ಷದ ಹಿಂದೆ ಒಂದು ವಿಡಿಯೋನ ಹಾಕಿದೆ ಹರಿಸೇವೆ ಒಂದು ಪೂಜೆ ಅಂತ. ಸೊ ಅದೇ ರೀತಿಯಾದಂತಹ ಪೂಜೆ ಇವತ್ತೂ ಕೂಡ ಈ ವರ್ಷವೂ ಕೂಡ ಇತ್ತು. ಸೊ ಏನಕ್ಕೆ ಇದನ್ನು ಮಾಡ್ತಾರೆ ಅಂದರೆ, ಮಳೆ ಬೆಳೆ ಚೆನ್ನಾಗಾಗಲಿ, ಮಳೆ ಈ ವರ್ಷದ ಮಳೆ ಚೆನ್ನಾಗಾಗಲಿ ಅನ್ನುವಂತಹ ಕಾರಣಕ್ಕೆ ಮಾಡ್ತಾರೆ. ಸೊ ಈ ಒಂದು ಪೂಜೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಹೇಳ್ತೀನಿ. ಹಾಗೆ ನಿಮ್ಮ ಒಂದು ಊರಿನ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ನೀವು ಕೂಡ ತಿಳಿಸಿ ಅಂತ ಹೇಳ್ತಾ ಎಂಡ್ವರೆಗೂ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ಒಂದು ಪೂಜೆಯ ಹಿನ್ನೆಲೆ ನೀವು ಕೂಡ ಕೇಳಿದಾಗ ಅಂತ ಹೇಳ್ತಾ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಈ ಊರಿನ ಪದ್ಧತಿ ಏನು, ಈ ಒಂದು ಪೂಜೆಯ ಪದ್ಧತಿ ಏನು ಅಂತ ಅಂದರೆ, ಬೆಳಿಗ್ಗೆ ಬೆಳಿಗ್ಗೆನೆ ಅಂದರೆ ಊರವರೆಲ್ಲ ಸೇರಿ ಅಡುಗೆಯನ್ನೆಲ್ಲ ಆಚರಿಸಿ ಈ ರೀತಿಯಾಗಿ ಪೂಜೆನ
ಇವತ್ತಿನ ಕಾರ್ಯ ಒಳ್ಳೇದು.
ಮಾಡುವಂತಹ ಪೂಜೆ ಆಗಿರುತ್ತೆ ಇದು. ಸೊ ಈ ರೀತಿ 5ರಿಂದ 3 ಕಳಸ, 5 ಕಳಸ ಈ ರೀತಿಯಾಗಿ ಬಾಲಕಿಯರು ಅಂದರೆ ಈ ಬಾಲಕಿಯರ ಹತ್ರ ಒರೆಸಿ ಇಬ್ಬರು ಮುತ್ತೈದೆಯರು ಹಾಗೆ ಬಾಲಕಿಯರು ಈ ರೀತಿಯಾಗಿ ಒರೆಸಿ ಕರ್ಕೊಂಬರ್ತಾರೆ. ಹೊಳೆಯಿಂದ ದೇವರನ್ನ ತಂದು ತಗೊಂಡು ತರಿಸಿ ಹೊತ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಪದ್ಧತಿಗಳು. ಹಾಗೆ ಈ ಕಳಸಗಳನ್ನ ಅಲ್ಲಿ ಒಂದು ಅವರೇ ಒಂದು ಗುಡಿ ಥರ ಮಾಡಿ ಅಲ್ಲಿ ಆ ಒಂದು ಕಳಸನ ಇರಿಸ್ತಾರೆ. ಇರಿಸಾದ್ಮೇಲೆ ಪೂಜೆಯನ್ನು ಮಾಡ್ತಾರೆ. ಸೊ ಇದು ಒಂಥರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರ ವಿಶೇಷತೆ ಏನು ಅಂತ ಅಂದರೆ ಪ್ರಸಾದ. ಪ್ರಸಾದಕ್ಕೆ ವಿಷಯಕ್ಕೆ ಬರೋ ಹಾಗಿದ್ರೆ ಇದರ ಪ್ರಸಾದದ ವಿಶೇಷತೆ, ಈ ಒಂದು ಪ್ರಸಾದ ತುಂಬ ಚೆನ್ನಾಗಿ ಇರುತ್ತೆ. ಏನು ಅಂದರೆ ಹಲಸಿನ ಹಣ್ಣು, ಒಂದು 10 ರೀತಿಯಾದ ಹಲಸಿನ ಮರದಲ್ಲಿ ಆ ಹಲಸಿನ ಹಣ್ಣನ್ನು ಕಿತ್ತು ತಂದು ಆ ಅಷ್ಟು ಹಲಸಿನ ಹಣ್ಣನ್ನು ಬಿಡಿಸಿ ಊರಿನ ಜನ ಎಲ್ಲ ಬಿಡಿಸಿ ಆ ಹೊಳೆಯಿಂದ ಮನೆಗೆ ಬರಬೇಕಾದ್ರೆ ಎಷ್ಟು ಮನೆ ಸಿಗುತ್ತೆ ಆ ಅಷ್ಟು ಮನೆಗೆ ಹಣ್ಣು ಕಾಯಿ ಯಾರ್ಯಾರೆಲ್ಲ ಮಾಡಿಸ್ತಾರೆ ಅಲ್ಲೆಲ್ಲ ನೋಡಿ ಕೂತಿದಾರಲ್ಲ, ಆ ಅಷ್ಟು ಕಾಯಿಗಳಿಗೆ ಹಣ್ಣು ಕಾಯಿ ಮಾಡಿಸೋ ಕಾಯಿಗಳಿಗೆಲ್ಲ ಆ ಪ್ರಸಾದನ ತುಂಬ್ತಾರೆ. 10 ಮರದ ಏನು ಹಲಸಿನ ಹಣ್ಣು ಏನಿರುತ್ತೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಕಾಯಿ ತುರಿ, ಹಲಸಿನ ಹಣ್ಣು, ಬಾಳೆಹಣ್ಣೆಲ್ಲ ಹಾಕಿ ಪ್ರಸಾದನ ಕೊಡ್ತಾರೆ. ಸೊ ಇದು ಈ ಪೂಜೆಯ ಒಂದು ವಿಶೇಷತೆ ಅಂತ ಅಂದರೆ ತಪ್ಪಾಗಲ್ಲ. ಹರಿಸೇವೆಯ ದೇವರು ಇವರೇ. ಸೊ ತುಂಬ ಸ್ಟ್ರಾಂಗ್ ದೇವರು ಅಂತ ಅಂತಾರೆ. ನನಗೆ ಗೊತ್ತಿರುವಂತಹ ಮಾಹಿತಿ ಕೊಟ್ಟಿದ್ದೀನಿ, ನಿಮಗೇನಾದರೂ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮಾಡಿ.